ಊರ್ಮಿಳೆಯಲ್ಲಿ ಪ್ರಶ್ನೆಗಳ ಅಲೆಗಳು ಎದ್ದೆದ್ದು ನಿಲ್ತಾ ಇದ್ವು. ಹಾ ಎಂಬ ಸಣ್ಣದೊಂದು ಚೀತ್ಕಾರ ಕೇಳಿಸ್ತು. ದಿಣ್ಣೆಯ ಮೇಲೆ ಅಗೆಯುವ ಪ್ರಕ್ರಿಯೆ ಕೂಡ ನಿಂತೋಯ್ತು. ಎದ್ದು ಹೋಗಿ ನೋಡಿದ್ದಿದ್ರೆ ಹಿಮವಂತನ ಸ್ಥಿತಿ, ಅವನ ಮುಖಭಾವ, ನೆಲದ ಮೇಲೆ ಅಂಗಾತ ಬಿದ್ದಿದ್ದ ದಾರುಣ ಭಂಗಿ, ಬಾಯಲ್ಲಿ ಸಣ್ಣಗೆ ಜಿನುಕ್ತಾ ಇದ್ದ ನೆತ್ತರು, ಗಾಯಗೊಂಡ ನಾಲಿಗೆ, ಅದೆಲ್ಲ ಕಂಡು ಊರ್ಮಿಳೆಯ ಪರಿಸ್ಥಿತಿ ಏನಾಗಿ ಹೋಗ್ತಾ ಇತ್ತು. ಹಾಗೆ ಕೊನೆಯ ಪದರಿನ ಅಡಿಯಿದ್ದ ಪಂಚಲೋಹದ ತಗಡೊಂದನ್ನ ಈಚೆಗೆ ತೆಗೆದವನೇ ಕೊಂಚ ಕಾಲ ಸ್ಮೃತಿ ತಪ್ಪಿದವನಂತೆ ಬಿದ್ದಿದ್ದ ಹಿಮವಂತ ನಿಧಾನವಾಗಿ ಚೇತರಿಸಿಕೊಂಡು ತಾನು ಮೈಕಾ ಹಲಗೆಗಳ ಕೆಳಗೆ ಹೂಳಿದ ವಸ್ತುಗಳನ್ನೆಲ್ಲ ಒಂದ್ ಕಡೆ ಸೇರಿಸಿ ಅರಿಶಿಣದ ನೀರಿನಲ್ಲಿ ತೋಯಿಸಿದ ಬಟ್ಟೆಯೊಂದರಲ್ಲಿ ಗಂಟು ಕಟ್ಟಿದ. ಅವನಿಗೆ ಮೈಕೈ ಬವಳಿ ಬಂದಂತಾಗ್ತಾ ಇತ್ತು. ಆದರೂ ಸಹನೆ ಕಳೆದುಕೊಳ್ಳದೆ ಮತ್ತೊಂದು ಚಿಕ್ಕ ಗುಂಡಿ ಅಗೆದು ಅದರ ಒಳಗಿನಿಂದ ಪ್ರಾರ್ಥನಾಳಿಗಾಗಿ ಎಂದು ಕಾಯ್ದಿರಿಸಿದ್ದ ಅಮ್ಮನ ಮದುವೆ ಸೀರೆ ಒಡವೆಗಳನ್ನೆಲ್ಲ ಜತನದಿಂದ ಈಚೆಗೆ ತೆಗೆದ. ರಸೂಲ್ ಜಮಾದಾರನಿಂದ ತರಿಸಿಕೊಂಡ ಅಷ್ಟೂ ಸಾಮಗ್ರಿಗಳನ್ನ ಮತ್ತೊಂದು ಬಟ್ಟೆಯಲ್ಲಿ ಕಟ್ಟಿಕೊಂಡ. ಕೊನೆಯ ಗಂಟು ಕಟ್ಟುವಾಗ ತಾಯಿಯ ನಾಗರ ಬಿಳ್ಳೆಯೊಂದು ನಡುಮಧ್ಯಾಹ್ನದ ಬಿಸಿಲಿಗೆ ಫಳ್ಳೆಂದು ಹೋದಂತಾಯಿತು. ಪ್ರಾರ್ಥನಾಳ ನೆನಪು ಅವನನ್ನ ಕಿವುಚಿ ಹಾಕಿತು. ಚಿಕ್ಕದೊಂದು ಕೂಗು ಹಾಕಿದವನೇ ರಸೂಲನನ್ನ ಕರೆಸಿಕೊಂಡು ಆ ಮೂರು ಬಟ್ಟೆ ಗಂಟುಗಳನ್ನ ಒಯ್ದು ಕಾರಿನ ಹಿಂಬದಿಯ ಸೀಟಿನಲ್ಲಿ ಇರಿಸುವಂತೆ ಆಜ್ಞಾಪಿಸಿದ. ಅವನ ಮುಖವೀಗ ಮಳೆ ಮುಗಿದ ಆಕಾಶದಂತೆ ಪ್ರಶಾಂತವಾಗಿಬಿಟ್ಟಿತ್ತು. ವಾಪಸ್ಸು ಬಾವಿಯ ಬಳಿಗೆ ಬಂದವನು ಎರಡು ಕೊಡ ನೀರು ಸುರಿದುಕೊಂಡು ಬಟ್ಟೆ ಬದಲಾಯಿಸಿದ. ಅದೇ ಜೀನ್ಸ್ ಪ್ಯಾಂಟು, ಒರಟು ಜುಬ್ಬ. ಎಷ್ಟು ಬಲವಂತ ಮಾಡಿದ್ರೂ ಒಂದು ಲೋಟ ಮಜ್ಜಿಗೆಯ ಹೊರತಾಗಿ ಮತ್ತೇನನ್ನೂ ಕುಡಿಯದೆ ಕೆಂಪು ಎಸ್ಟೀಮ್ನ ಸ್ಟೇರಿಂಗ್ ವೀಲ್ ಹಿಡಿದು ಕುಳಿತವನು ಇಗ್ನಿಷನ್ ತಿರುಗಿಸಿಯೇ ಬಿಟ್ಟ. ಅವನು ಸ್ನಾನ ಮುಗಿಸಿ ಬರೋದಕ್ಕೆ ಮುಂಚೆಯೇ ರಸೂಲ್ ಜಮಾದಾರನ ಕೈಗೆ ಕೊಂಚ ಹಣ ಕೊಟ್ಟು ಬೆಳಕು ಹರಿಯೋದ್ರೊಳಗಾಗಿ ಬಸ್ ಹತ್ತಿ ಹೈದರಾಬಾದಿಗೆ ತಲುಪಬೇಕೆಂಬುದು ವಿನಂತಿಸಿದ್ದಳು ಊರ್ಮಿಳ. ಇದ್ದಕ್ಕಿದ್ದಂತೆ ಆರಂಭಗೊಂಡ ಹಿಮವಂತನ ಆತುರವನ್ನ ಗಮನಿಸಿದವಳೆ ಸರ್ರನೆ ಹೋಗಿ ಕಾರ್ನಲ್ಲಿ ಕುಳಿತಳು. ಅವನೀಗ ವಿಲಕ್ಷಣ ಏಕಾಗ್ರತೆಯೊಂದಿಗೆ ಕಾರ್ ಓಡಿಸ್ತಾ ಇದ್ದ. ತೀರಾ ಗಾಡಿ ಕೊಪ್ಪದ ಬಯಲು ದಾಟಿ ರಸ್ತೆಗೆ ಬರುವ ಮುನ್ನ ಒಂದು ನಿಮಿಷ ಗಕ್ಕನೆ ಬ್ರೇಕ್ ಹಾಕಿ ತಾನು ಕಟ್ಟಿ ನಿಲ್ಲಿಸಿದ ಪ್ರಾರ್ಥನಾ ಲೇಔಟ್ ಕಡೆಗೆ ಒಮ್ಮೆ ತಿರುಗಿ ನೋಡ್ದ. ಕಣ್ಣಲ್ಲಿ ನೀರು ಗಿರಿಗಿಟ್ಲೆಯಾಡ್ತಾ ಇದ್ವು. ಊರ್ಮಿಳ ಅದೇಕೋ ಸಂಕಟ ಬೆರೆತ ಅಕ್ಕರೆಯಿಂದ ಅವನ ಮುಂದೆಯನ್ನೊಮ್ಮೆ ಅದುಮಿದಳು.
ಆಮೇಲೆ ಕಾರಿಗೆ ಶರವೇಗ ದಕ್ಕಿತು. ಮಧ್ಯೆ ಮಧ್ಯೆ ಊರ್ಮಿಳಾ ಅವನ ಹಣೆಗೆ ಕೊರಳಿಗೆ ಕೈ ಹಚ್ಚಿ ಜ್ವರ ನೋಡ್ತಾ ಇದ್ಲು. ಮೈ ಕೆಂಡ ಆರುವ ಸೂಚನೆಯೇ ಇರಲಿಲ್ಲ. ಆದರೆ ಹಿಮವಂತ ಆ ಬಗ್ಗೆ ಯೋಚನೆಯೇ ಇಲ್ಲದವನಂತೆ ಕಾರ್ ಓಡಿಸ್ತಾ ಇದ್ದ. ತುಂಬಾ ಯಾಂತ್ರಿಕವಾಗಿ ಗೇರು ಬದಲಾಗ್ತಾ ಇದ್ವು. ಕಾಲು ಆಕ್ಸಿಲರೇಟರ್ ಪೆಡಲನ್ನ ಒಂದು ದ್ವೇಷದಿಂದ ಎಂಬಂತೆ ತುಳಿತಾ ಇತ್ತು. ಸ್ಟೀರಿಯೋದಲ್ಲಿ ಮುಖೇಶ್ ಸಣ್ಣ ದನಿಯಲ್ಲಿ ಹಾಡ್ತಲೇ ಇದ್ದ. ನಿಂಗೆ ಜಾನಿ ಗೊತ್ತಾ? ಕಸೂತಿ ಕಾವೇರಮ್ಮನ ಮಗಳು. ಅವಳ ಪೂರ್ತಿ ಹೆಸರು ಜಾಹ್ನವಿ ಅಂತ. ಬಂಗಾರದಂತ ಹುಡುಗಿ. ನನ್ನ ಬದುಕಿನ ವಿಚಿತ್ರದ ತಿರುವುಗಳಲ್ಲಿ ಭೇಟಿಯಾದವಳು. ನೋಡಿದ ತಕ್ಷಣ ತಂಗಿ ಅಂತ ಅನಿಸಿದ್ದು ಹೌದು. ಹಾಗೆಲ್ಲ ನಾನು ಮನಸ್ಸಿಗೆ ಬಾರದೆ ಕಾಟಾಚಾರಕ್ಕೆ ಪ್ರೀತಿ ಇಲ್ಲದೆ ಯಾರನ್ನೂ ಅಕ್ಕ ತಂಗಿ ಅಂತ ಮಾತಾಡ್ಸಲ್ಲ. ಆದ್ರೆ ನೋಡಿದ ತಕ್ಷಣ ಅವಳನ್ನ ತಂಗಿ ಅಂದೆ. ಅನ್ನೋಕ್ ಮುಂಚೆ ಅವಳನ್ನ ಎಳೆದು ಕಪಾಳಕ್ ಹೊಡೆದಿದ್ದೆ. ಸಾಯಿ ನೀನು ಅಂತ ಶಪಿಸಿದ್ದೆ. ಗುಬ್ಬಿ ಗಾತ್ರದ ಹುಡುಗಿ ಥರಥರ ನಡುಗ್ತಾ ನಿಂತಿದ್ದಳು. ಅವಳ ಕೈಗೆ ಬರೀ ಐವತ್ತು ರೂಪಾಯಿ ಇಟ್ಟು ಹೇಳಿದ್ದೆ, ಜೀವನಕ್ಕೆ ಒಂದು ಕಮಿಟ್ಮೆಂಟ್ ಇರಬೇಕು ಹೆಂಗ್ಸೆ, ಒಟ್ಟಿಗೆ ಬದುಕಬೇಕು ಅನ್ನೋ ಕನಸು ಇಲ್ದಿರುವಾಗ ನೀನು ಎಷ್ಟೇ ಪ್ರೀತಿ ಮಾಡಿದ್ರೂ ಅದು ಪ್ರೀತಿ ಅಂತ ಅನ್ನಿಸ್ಕೊಳ್ಳಲ್ಲ. ಕನಸೇ ಇಲ್ದಿರೋ ಪ್ರೀತಿ ಹಾದರಕ್ಕಿಂತ ಅಸಹ್ಯವಾದದ್ದು. ನಿಮ್ಮಮ್ಮ ಯಾವುದನ್ನ ಮುಚ್ಚುಮರೆ ಇಲ್ಲದೆ ಆತ್ಮವಂಚನೆ ಮಾಡಿಕೊಳ್ಳದೆ ಮಾಡ್ತಾ ಇದ್ದಾಳೋ ಅದನ್ನ ನೀನು ಪ್ರೀತಿ ಅನ್ನೋ ಹೆಸರಿಟ್ಕೊಂಡು ಮಾಡ್ತಾ ಇದೀಯ. ನಿಮ್ಮಮ್ಮನಿಗೆ ಬದುಕಬೇಕು, ಬದುಕೋಕೆ ದುಡ್ಡು ಬೇಕು. ಆಕೆ ಕಸೂತಿ ಹಾಕ್ತಾ ಹಾಕ್ತಾ ಸೂಳೆ ಅಂತ ಅನ್ನಿಸ್ಕೊಂಡ್ಬಿಟ್ಲು. ಆದರೆ ನಿನಗೆ ದುಡ್ಡು ಬೇಕಾಗಿಲ್ಲ, ಪ್ರೀತಿ ಬೇಕು ಅಂತ ಸುಳ್ಳು ಹೇಳ್ತೀಯ. ನಿನಗೆ ಬೇಕಾಗಿರೋದು ಗಂಡಸು. ನಿಮ್ಮ ತಾಯಿ ದುಡ್ಡಿಗೆ ಮಾಡಿದ ಕೆಲಸವನ್ನೇ ನೀನು ದುಷ್ಟ ಸಂತೋಷಕ್ಕೋಸ್ಕರ ಮಾಡ್ತಾ ಇದೀಯ. ನಿನಗೆ ಪ್ರೀತಿಯ ನೆಪ ಬೇಕು, ಅದನ್ನ ಪಡೆಯೋಕೆ ಬೇಕಿರೋ ಕಷ್ಟ ಬೇಡ. ಇರೋ ಸುಖ ಕಳ್ಕೊಂಡು ಬಡವರ ಮನೆ ಸೇರೋ ಹಿಂಸೆ ಬೇಡ. ಕಾಲೇಜ್ ಮುಗಿಯೋ ತನಕ ಅವನ ಸಾಂಗತ್ಯ ಬೇಕು, ಆದರೆ ಅವನ ಕನಸಿನಲ್ಲಿ ಪಾಲು ಬೇಡ. ನಿನ್ನ ಕಂಡ್ರೆ ನನಗೆ ಅಸಹ್ಯ ಜಾನಿ, ಅದ್ಯಾಕೆ ನಿನ್ನ ತಂಗಿ ಅಂತ ಅನ್ನೋ ಅಂತ ಅಂದ್ಬಿಟ್ಟೆ. ಇವತ್ ಬೆಳಗ್ಗೆಯಿಂದ ಶಿವಮೊಗ್ಗದ ಬೀದಿ ಬೀದಿ ಅಲೆದು ತಿಂಡಿ ಮಾರಿ ಗಳಿಸಿರೋ ಈ ಐವತ್ತು ರೂಪಾಯಿ ಇದೆಯಲ್ಲ, ಇದನ್ ಕೊಡ್ತಿದ್ದೀನಿ ಇಟ್ಕೋ. ಯಾವ ಗಂಡಸಾದ್ರೂ ನಿನಗೆ ಇದನ್ನೇ ತಾನೇ ಕೊಡೋದು. ಯಾವ ಗಂಡಸು ಪ್ರೀತಿ ಮಾಡಿದ್ರೂ ಅವನನ್ನ ನೀನು ಇದಕ್ಕೋಸ್ಕರ ತಾನೇ ಧಿಕ್ಕರಿಸೋದು. ನಿಮ್ಮಮ್ಮನಿಗಿಂತ ಹೀನ ಹಿಂಗ್ಸು ನೀನು. ಆದ್ರೆ ಈ ಐವತ್ತು ರೂಪಾಯಿ ನೋಟು ಯಾವತ್ತೂ ಕಳೀದಾಗೆ ನಿನ್ನತ್ರನೇ ಇಟ್ಕೋ. ಮನಸಾರೆ ಪ್ರೀತಿ ಮಾಡದ ಹೊರತು ನಾನು ಆ ಹೆಂಗಸಿನ ಜೊತೆ ಮಲಗಲ್ಲ ಅಂತ ಹೇಳೋ ಮನುಷ್ಯ ನಿನಗೆಲ್ಲಾದ್ರೂ ಸಿಕ್ಕಿದ್ರೆ ಅವನಿಗೆ ಅವನಿಗೆ ಈ ನೋಟ್ ತೋರಿಸಿ, ಇದನ್ನ ನಿನ್ನಂಥವನೇ ಒಬ್ಬ ಮನುಷ್ಯ ನನಗೆ ಕೊಟ್ಟಿದ್ದ, ಅವನ ಹೆಸರು ಹಿಮವಂತ ಅಂತ ಹೇಳು. ಹಾಗಂತ ಹೇಳಿ ಅವಳನ್ನ ತಿರಸ್ಕಾರದಿಂದ ನೋಡಿ ಹೊರಟು ಬಂದಿದ್ದೆ. ಆಗ ಜಾನಿ ಶಿವಮೊಗ್ಗದಲ್ಲಿ ಓದ್ತಾ ಇದ್ದಳು. ಕಾವೇರಮ್ಮ ಸೂಳೆತನ ಮಾಡಿ ಮಾಡಿ ಈ ಮಗಳನ್ನ ಓದಿಸ್ತಾ ಇದ್ಲು. ನನಗೆ ಅದೆಲ್ಲ ಗೊತ್ತಾಗೋಕ್ ಮುಂಚೆನೆ ಜಾನಿಯನ್ನ ತಂಗಿ ಅಂತ ಅಂದಿದ್ದೆ. ಅವಳನ್ನ ಇನ್ಯಾವ ರೀತಿಲೂ ನನಗೆ ನೋಡಕ್ಕೆ ಸಾಧ್ಯ ಇರಲಿಲ್ಲ. ಅವಳನ್ನ ನನ್ನಂಥವನೇ ಒಬ್ಬ ಹುಡುಗ ಪ್ರೀತಿ ಮಾಡ್ತಾ ಇದ್ದ. ಜಾನಿಗೂ ಅವನನ್ ಕಂಡ್ರೆ ಇಷ್ಟ ಇತ್ತು. ಆದ್ರೆ ಮದುವೆಯಾಗಿ ಒಟ್ಟಿಗೆ ಬದುಕೋ ಕನಸು ನೇಯೋಕೆ ಭಯ. ಹುಡುಗ ನನಗಿಂತ ಬಡವ, ಆದ್ರೆ ನನಗಿಂತ ಹುಚ್ಚ. ಯಾವತ್ತಿಗಾದ್ರೂ ಎರಡು ತುತ್ತಿಗಾಗುವಷ್ಟು ದುಡಿದು ಜಾನಿಗೊಂದು ತುತ್ತು ತಿನ್ನಿಸ್ತೀನಿ ಅನ್ನೋ ಹಠವಿದ್ದ ಅಮಾಯಕ.
ಕಾವೇರಮ್ಮನ ಮಗಳಿಗೆ ಬಡವನನ್ನ ಪ್ರೀತಿಸೋಕೆ ಇಷ್ಟ, ಆದ್ರೆ ಮದುವೆ ಆಗೋಕೆ ಭಯ. ಅವತ್ತೊಂದಿನ ರಸ್ತೆಯಲ್ಲಿ ಸಿಕ್ಕವಳಿಗೆ ಕೆನ್ನೆ ಚದುರಿ ಹೋಗೋ ಹಾಗೆ ಬಡಿದು ಬುದ್ಧಿ ಹೇಳಿದ್ದೆ. ಮಾರನೇ ದಿನ ಬೆಳಗಿನ ಜಾವದ ಹೊತ್ತಿಗೆಲ್ಲ ನಂದಕ್ಕನ ಮನೆ ಹಿಂದಿನ ನನ್ನ ರೂಮಿನ ಮುಂದೆ ಜಾನಿ ಬಂದು ನಿಂತಿದ್ಲು. ಜೊತೆಗೆ ಆ ಹುಡುಗ ಇದ್ದ. ಚಿಕ್ಕ ಮಕ್ಕಳ ತರ ಅವರಿಬ್ರು ನನ್ನನ್ನು ತಪ್ಕೊಂಡು ಬಿಕ್ಕಿ ಬಿಕ್ಕಿ ಅತ್ತಿದ್ರು. ಆಮೇಲೆ ಜಾನಿಗೆ ಮದುವೆ ಮಾಡಿಸ್ದವನೇ ನಾನು. ಇವತ್ತಿಗೂ ಅಣ್ಣ ಅಂತ ಓಡ್ ಬರ್ತಾಳೆ. ಅವಳ ಗಂಡ ದೊಡ್ಡ ಪೊಸಿಷನ್ ಅಲ್ಲಿದ್ದಾನೆ. ಈ ರಸ್ತೆ ಪಕ್ಕದಲ್ಲಿ ಉದ್ದಕ್ಕೂ ಕಾಣುತ್ತಲ್ಲ ತೋಟ, ಇದು ಅವನದೇ. ತೋಟದ ಬಾಗಿಲ ಮೇಲೆ ಹಿಮವಂತ್ ಗಾರ್ಡನ್ಸ್ ಅಂತ ಬರ್ಸಿದ್ದಾನೆ. ಅವತ್ತು ನಾನು ಜಾನ್ವಿ ಕೆನ್ನೆಗೆ ಹೊಡಿದೆ ಹೋಗಿದ್ರೆ ಅವಳು ಇವತ್ತಿಗೆ ಕಾವೇರಮ್ಮನ ಪಕ್ಕದಲ್ಲಿ ಕೂತು ಕಸೂತಿ ಹಾಕ್ತಾ ಇದ್ಲೇನೋ. ಹಿಮವಂತ್ ಗಾರ್ಡನ್ಸ್ ಎಂಬ ಕಡು ನೀಲಿ ಬಣ್ಣದ ಬೋರ್ಡ್ ಇದ್ದ ತೋಟದ ಗೇಟಿನ ಬಳಿ ಕಾರಿನ ವೇಗ ತಗ್ಗಿಸಿ ಬೋರ್ಡನ್ನೊಮ್ಮೆ ಕಣ್ತುಂಬ ನೋಡಿ ಸುಮ್ಮನಾದ ಹಿಮವಂತ. ಕಾರ್ನಲ್ಲಿ ಈಗ ಮುಖೇಶನೂ ಮುಗಿದು ಹೋಗಿದ್ದ. ಕಸೂತಿ ಕಾವೇರಮ್ಮನಂತವಳು ಹಿಮವಂತನಿಗೆ ಅಷ್ಟೊಂದು ಪರಿಚಯವಾಗಿದ್ದಾದ್ರೂ ಹೇಗೆ, ಮತ್ತು ಆ ಹೆಂಗಸು ಇವನಿಗೆ ಆ ಪರಿ ಹೆದರ್ತಾ ಇದ್ದದ್ದಾದ್ರೂ ಏಕೆ ಎಂಬ ಪ್ರಶ್ನೆಗಳು ಅನೇಕ ದಿನಗಳಿಂದ ಊರ್ಮಿಳೆಗೆ ಎದುರಾಗ್ತಾ ಇದ್ವಾದ್ರೂ ಈಗ ಯಾಕೆ ಅದನ್ನೆಲ್ಲ ನೆನಪು ಮಾಡ್ಕೊಂಡಿದ್ದು ಕೇಳಿದ್ಲು ಊರ್ಮಿಳ. ನಾವು ಪ್ರೀತಿಸೋರನ್ನ, ಭಾವಾವೇಶಕ್ಕೆ ಬಿದ್ದು ಹಾಗೆ ತಂಗಿ ಅಂತ ಕರೆದವರನ್ನ ಕರೆದು ಕಪಾಳಕ್ಕೆ ಹೊಡೆದು ಬುದ್ಧಿ ಹೇಳೋದು ಕೂಡ ಮನುಷ್ಯತ್ವದ ಒಂದು ಭಾಗ ಅಂತ ನಾನು ಭಾವಿಸ್ತೀನಿ ಡಾಕ್ಟ್ರೆ. ಪ್ರಾರ್ಥನೆಗೆ ಸಂಬಂಧಿಸಿದ ಹಾಗೆ ಅವಳು ತಪ್ಪು ಮಾಡ್ತಿದ್ದಾಳೆ ಅಂತ ಖಚಿತವಾದಾಗ್ಯೂ ನೀವು ಅವಳನ್ನ ಕರೆದು ಕಪಾಳಕ್ಕೆ ಅಂತ ಹೊಡಿಲಿಲ್ವಲ್ಲ, ನಿಮ್ಮ ಮನುಷ್ಯತ್ವ ಏನಾಗಿತ್ತು ಅಂತ ಕೇಳೋದಕ್ಕೋಸ್ಕರ ಇದನ್ನೆಲ್ಲ ಹೇಳಿದೆ. ನೆನಪಿರ್ಲಿ, ಅವಳು ನಿಮ್ಮನ್ನ ದೀದಿ ಅಂತ ಕರೀತಾ ಇದ್ಲು. ಆದ್ರೂ ನೀವು ಕೆನ್ನೆ ಹೊಡೆದು ಬುದ್ಧಿ ಹೇಳಿಲ್ಲ. ಯಾಕೆಂದ್ರೆ ಅವತ್ತು ನೀವು ನನ್ನ ಥರ ಯಾರನ್ನೂ ನಿಮ್ಮ ಜೀವಕ್ಕಿಂತ ಜಾಸ್ತಿಯಾಗಿ ಪ್ರೀತಿ ಮಾಡ್ತಿರ್ಲಿಲ್ಲ. ಇವತ್ತು ನಾನು ದೇಬುನ ಮುಗಿಸಿ ಹಾಕಬೇಕು ಅಂತ ಸಂಕಲ್ಪ ತೊಟ್ಟು ಕೂತ್ಕೊಂಡಿದ್ರೆ ಮಾನವೀಯತೆ ನೆನಪು ಮಾಡ್ಕೊಳ್ಳೋದಕ್ಕೋಸ್ಕರ ಗಾಡಿ ಕೊಪ್ಪದ ಬಯಲಿಗೆ ಓಡ್ ಬಂದ್ರಿ. ಅಷ್ಟೆಲ್ಲ ಪ್ರೀತಿ ಮಾಡಿದ ಮನುಷ್ಯ ಕೊಲೆಗಡಕನಾಗ್ತಾನೇನೋ ಹಿಮು ಅಂತ ಚೀರ್ಕೊಂಡು ಬಂದ್ರಿ. ಯಾಕೆ ಬಂದ್ರಿ ಅಂದ್ರೆ ಇವತ್ತು ನೀವು ನಿಮ್ಮ ಜೀವಕ್ಕಿಂತ ಜಾಸ್ತಿಯಾಗಿ ಮತ್ಯಾರನ್ನೋ ಪ್ರೀತಿ ಮಾಡ್ತಾ ಇದ್ದೀರಾ, ಹೌದಲ್ವಾ ಡಾಕ್ಟ್ರೇ ಅಂತ ಅಂದವನೇ ಅವಳ ಉತ್ತರದ ನಿರೀಕ್ಷೆಯೂ ಇಲ್ಲದವನಂತೆ ಗಾಡಿ ಓಡಿಸ್ತಾ ಇದ್ದ. ಊರ್ಮಿಳ ಕುಳಿತಲ್ಲೇ ಬೆವರಿ ಹೋದಳು. ಹಿಮವಂತ ಎಲ್ಲಿಂದಲೋ ಮಾತು ಆರಂಭಿಸಿ ಎಲ್ಲಿಗೋ ತಂದು ನಿಲ್ಲಿಸಿದ್ದ. ದೀದಿ ಅಂತ ಅಂತ ಇದ್ದವಳನ್ನ ಕರೆದು ಕೆನ್ನೆಗೆ ಹೊಡೆಯಲು ನನಗೇಕ್ ತೋಚಲಿಲ್ಲ ಕೇಳ್ಕೊಂಡ್ಲು ಊರ್ಮಿಳ. ಸಣ್ಣಗೆ ಮಸುಕತೊಡಗಿದ ಕತ್ತಲು ದಟ್ಟವಾದದ್ದನ್ನ ಕಾರಿನ ಹೆಡ್ಲೈಟ್ಗಳು ಗುರುತಿಸಿ ಬೆಳಕು ಚೆಲ್ಲಿದ್ದವು. ಹಿಮವಂತನ ಮುಖದಲ್ಲಿ ಬಳಲಿಕೆ ಕಾಣ್ತಾ ಇತ್ತಾದರೂ ಕಾರಿನ ವೇಗ ಒಂದೇ ಗತಿಯಲ್ಲಿತ್ತು. ದೇವು ಇವನಿಗಿಂತ ವೇಗವಾಗಿ ಕಾರೋಡಿಸ್ತಾನೆ. ಆದರೂ ಹಿಮುವಿಗೆ ಇರುವ ನಿರಂತರತೆ, ಕನ್ಸಿಸ್ಟೆನ್ಸಿ ಅವನಿಗಿಲ್ಲ. ಅವನ ವೇಗದಲ್ಲಿ ಚಾಂಚಲ್ಯವಿದೆ. ಹಿಮುವಿನ ವೇಗಕ್ಕೆ ಗಮ್ಯದ ಕಡೆಗೆ ಒಂದು ತಪಸ್ಸಿದೆ.
ಏನೇ ಮಾಡಿದ್ರೂ ಹೀಗೆ ಮಾಡಿದ್ದೀನಿ ಡಾಕ್ಟ್ರೆ. ಬದುಕನ್ನ ಪ್ರೀತಿ ಮಾಡಬೇಕು ಅಂತ ನಿಶ್ಚಯಿಸಿದೆ. ಸಾವಿನ ನೆನಪು ಮಾಡ್ಕೊಳ್ಳದೆ ಪ್ರೀತಿಸ್ದೆ. ತಿಂಡಿ ಮಾರೋಕೆ ಕೂತಾಗ ಹಸಿವಾದ್ರೆ ನೀರು ಕುಡಿತಾ ಇದ್ದೆ. ಯಾರಿಗೋಸ್ಕರವೋ ಮಾಡಿದ ತಿಂಡಿ ನಂದು ಅಂತ ಅಂದ್ಕೊಳ್ಳಿಲ್ಲ. ಅಪ್ಪ ಅಂದ್ರೆ ಬದ್ಧ ದ್ವೇಷ ಬೆಳೆಸ್ಕೊಂಡೆ. ಸತ್ತ ಮೇಲೆ ಆತನ ವಿರುದ್ಧ ಯೋಚನೆ ಕೂಡ ಮಾಡ್ಲಿಲ್ಲ. ಚನ್ನರಾಯ ಪಟ್ಟಣದಿಂದ ಶಿವಮೊಗ್ಗದ ತನಕ ಪ್ರಾರ್ಥನಾ ಅನ್ನೋ ಹುಡುಗಿನ ಮೈಲುಗಟ್ಲೆ ನಡೆಸ್ಕೊಂಡು ಬಂದೆ ಅಂತ ಮಾತ್ರ ಲೋಕಕ್ಕೆ ಗೊತ್ತು. ಪ್ರಾರ್ಥನಾ ಕೂಡ ಇಲ್ದಿರೋ ಹಾದಿಲಿ ಅದೆಷ್ಟು ನೂರು ಗಾವುದ ನಡೆದಿದ್ದೀನಿ ಅಂತ ನನಗೊಬ್ಬನಿಗೆ ಗೊತ್ತು. ಯಾಕಂದ್ರೆ ಅವತ್ತು ಬದುಕಿನಲ್ಲಿ ಪ್ರೀತಿಯ ಬೆಳಕು ಕೂಡ ಇರಲಿಲ್ಲ. ಕತ್ತಲ ಹಾದಿಲಿ ನಡೆದು ಗೊತ್ತಿರೋನ್ಗೆ ಎಲ್ಲಿಂದಲೋ ಒಂದು ಬೆಳಕಿನ ಕಿರಣ ಮೂಡ್ಬಿಡುತ್ತೆ ಅನ್ನೋ ಸತ್ಯ ಗೊತ್ತಿರುತ್ತೆ. ಅಷ್ಟೆಲ್ಲ ಗೊತ್ತಿದ್ದು ಕೂಡ ಚನ್ನರಾಯ ಪಟ್ಟಣದ ರಸ್ತೆ ತಿರುವಿನಲ್ಲಿ ಪ್ರಾರ್ಥನಾ ಸಿಕ್ಕಾಗ ಅದನ್ನೇ ನನ್ನ ಜೀವನದ ಬೆಳಕಿನ ಕಿರಣ ಅಂತ ಅಂದ್ಕೊಂಡೆ. ಜೀವನದಲ್ಲಿ ಅದೊಂದೇ ನಾನು ಮಾಡ ತಪ್ಪು ಅಂತ ಅಂದ್ಕೊಂಡೆ. ಇಲ್ಲ, ನನಗೆ ಗೊತ್ತಿಲ್ಲದೆ ನಿಮ್ಮ ವಿಷಯದಲ್ಲೂ ತಪ್ಪು ಮಾಡ್ಬಿಟ್ಟೆ. ಅವಳನ್ನ ನೀವು ಸದಾಕಾಲ ಪ್ರೊಟೆಕ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೆ. ನೀವು ನನ್ನ ಬಗ್ಗೆ ಯೋಚನೆ ಮಾಡ್ಲೇ ಇಲ್ವಲ್ಲ ಡಾಕ್ಟ್ರೇ? ನನಗೆ ನಿಮ್ಮ ಸಿದ್ಧಾಂತಗಳು ಅರ್ಥವಾಗಲ್ಲ. ಅನಾಲಿಸಿಸ್ ಅಂತ ಕರಿತೀರಲ್ಲ, ಅದು ಮೊದಲೇ ಅರ್ಥವಾಗಲ್ಲ. ಕೇವಲ ಪ್ರೀತಿಸೋದು ಗೊತ್ತು. ಪ್ರೀತಿಸಿದವ್ರನ್ನ ಸುಖವಾಗಿ ಇಡೋದಕ್ಕೋಸ್ಕರ ಏನು ಬೇಕಾದ್ರೂ ಮಾಡೋಕೆ ತಯಾರಾಗಿರ್ಬೇಕು ಅಂತ ಗೊತ್ತು. ಬರೀ ದುಡ್ಡಲ್ಲ ಹಿಮು, ಅವಳಿಗೆ ದೇವು ಇನ್ಯಾವುದೋ ಕಾರಣಕ್ಕೆ ಬೇಕು. ಕೇವಲ ದುಡ್ಡಿಗೋಸ್ಕರ ಅವನ ಹಿಂದೆ ಹೊರಟು ಹೋದ್ಲು ಅಂತ ಯಾಕೆ ಅಂದ್ಕೊಳ್ತೀಯ? ಅವಳಿಗೆ ಇವತ್ತಿಗೂ ನಿನ್ ಮೇಲೆ ಪ್ರೀತಿ ಇದೆ. ದೇವ್ರ ಮೇಲೆ ಇರೋಂತಹ ಪ್ರೀತಿ ಅದು. ದೇವ್ರ ಜೊತೆ ಸಂಸಾರ ಮಾಡೋಕ್ಕಾಗುತ್ತಾ? ಅರ್ಥ ಮಾಡ್ಕೋಬೇಕು ಹಿಮು. ಮನಸ್ಸು ಅನ್ನೋದು ಸಾವಿರ ಅಂಗಡಿಯಲ್ಲಿ ಶಾಪಿಂಗ್ ಮಾಡೋಕೆ ಹೊರಟ ಮಗು ತರದ್ದು ಅಂತ ನೀವಂತೀರಿ. ನನಗೆ ಅದು ಯಾವುದು ಅರ್ಥ ಆಗಲ್ಲ ಡಾಕ್ಟ್ರೆ. ದುಡ್ಡಿಲ್ಲದ ಮನುಷ್ಯನಿಗೆ ತಾನು ಬಡವ ಅಂತ ಗೊತ್ತಿರುತ್ತೆ. ಯಾರಾದರೂ ಕಾರಣ ಕೂಡ ಹೇಳದೆ ಹೊರಟು ಹೋದಾಗ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಹೊರಟು ಹೋದ್ರು ಅಂತ ಅಂದ್ಕೋತಾನೆ. ದೇವರ ಮೇಲಿರೋ ಪ್ರೀತಿ ಅಂತಿರಲ್ಲ, ಅಂಥದ್ದು ಒಂದು ಪ್ರೀತಿ ಅಂತ ಇರುತ್ತೆ ಡಾಕ್ಟ್ರೆ? ದೇವ್ರ ಮುಂದೆ ನಿಂತ ವ್ಯಕ್ತಿಯಲ್ಲಿ ಪ್ರೀತಿ ಇರಲ್ಲ, ಬರೀ ಪ್ರಾರ್ಥನೆ ಇರುತ್ತೆ. ನನಗೆ ಅದು ಕೊಡು, ಇದು ಕೊಡು, ನನಗೆ ನೆಮ್ಮದಿ ಕೊಡು, ಸಂತೋಷ ಕೊಡು, ಎಲ್ಲವೂ ಕೇವಲ ಪ್ರೇಯರ್ಸ್ ಅಲ್ವಾ ಡಾಕ್ಟ್ರೆ? ದೇವರಿಗೆ ನಾವೇನ್ ಕೊಡ್ತೀವಿ? ತುಂಬಾ ಸಂತೋಷದಲ್ಲಿದ್ದಾಗ ಪ್ರೀತಿಸಿದ ದೇವರನ್ನ ಮರ್ತೇ ಹೋಗ್ತೀವಿ. ರಾಕ್ಷಸರ ಜೊತೆ ಸಂಸಾರ ಶುರು ಮಾಡ್ತೀವಿ. ನಮ್ಮ ತಪ್ಪು ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಸಾವಿರ ನೆಪ ಹೇಳ್ಕೊಳ್ತೀವಿ. ಇದನ್ನೇ ನಿಮ್ಮ ಭಾಷೆಯಲ್ಲಿ ಅಡ್ಜಸ್ಟ್ಮೆಂಟು ಅಂತ ಕರಿತೀರಾ. ಜೀವನದೊಂದಿಗೆ ಮಾಡ್ಕೊಳ್ಳೋ ಕಾಂಪ್ರಮೈಸು ಅಂತೀರಿ. ನಾನು ಆತ್ಮವಂಚನೆ ಅಂತೀನಿ. ನಿಮ್ಮ ಲೋಕದ ನಿಯಮಗಳೇ ಬೇರೆ ಡಾಕ್ಟ್ರೆ. ನನ್ನ ಲೋಕದಲ್ಲಿ ಪ್ರೀತಿನೇ ನಿಯಮ. ಪ್ರಾರ್ಥನನ್ನ ಪ್ರೀತಿಸಿದ್ದು ನಿಜ, ಅವಳ ಕಾರಣವೂ ಹೇಳದೆ ಹೊರಟು ಹೋಗಿದ್ದು ನಿಜ, ನನಗೆ ಮೋಸವಾಗಿದ್ದು ನಿಜ, ಅವಳಿಗೋಸ್ಕರ ನಾನು ಬದುಕಿನ ನಕಾಶೆಯನ್ನೇ ಬದಲಾಯಿಸಿಕೊಂಡಿದ್ದು ನಿಜ. ಆ ಲೇಔಟು, ಆಸ್ಪತ್ರೆ, ಕಲ್ಲು ಬಂಗ್ಲೆ, ಹಿಮಾಂಶು ಅನ್ನೋ ಮಗುವಿನ ಹೆಸರು ಎಲ್ಲ ನಿಜ.
ಪ್ರಾರ್ಥನಾ ಅನ್ನೋಳು ಒಬ್ಳು ಮಾತ್ರ ಸುಳ್ಳು, ಪ್ರಾರ್ಥನಾ ಅನ್ನೋಳು ಒಬ್ಳು ಮಾತ್ರ ಸುಳ್ಳು, ಉಳಿದಿದ್ದೆಲ್ಲ ನಿಜ. ಈಗೇನಂತೆ, ಅವಳಿಗೋಸ್ಕರ ಅಷ್ಟೆಲ್ಲವನ್ನು ಬೀಳ್ಬಿಟ್ಟು ಬಿಡ್ಬೇಕಾ? ನೀವು ಡಾಕ್ಟ್ರೆ, ನೀವು ಅವಳಿಗಿಂತ ಒಳ್ಳೆಯವರು, ಅವಳಷ್ಟೇ ಚೆನ್ನಾಗಿದ್ದೀರಿ, ಬಹುಶಃ ಅವಳಿಗಿಂತ ನೇರವಂತರು, ನಿಮಗೊಂದು ಬ್ರೂಟಲ್ ಹಾನೆಸ್ಟಿ ಇದೆ, ನಿಮ್ಮ ಪ್ರೀತಿಗೆ ಚಾಂಚಲ್ಯವಿಲ್ಲ. ಅಲ್ಲದೆ ನೀವು ಬರೋ ಹೊತ್ತಿಗೆ ನಾನಾಗ್ಲೇ ಶ್ರೀಮಂತ. ಇಂಥ ಹತ್ತು ಲೇಔಟು ಮಾಡಬಲ್ಲ ತಾಕತ್ತಿರೋ ಗಂಡಸು. ಅವಳಿಗೋಸ್ಕರ ಕಟ್ಟಿದ ನರ್ಸಿಂಗ್ ಹೋಮು ನಿಮಗೆ ಆಗತ್ತೆ. ಹಿಮಾಂಶು ಅಂತ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟೋ ಮಗುಗೂ ಹೆಸರಿಡಬಹುದು. ಎಲ್ಲ ನಾನು ಅಂದ್ಕೊಂಡ ಹಾಗೆ ಆಗತ್ತೆ. ಒಂದು ಕನಸಿನಿಂದ ಇನ್ನೊಂದು ಕನಸಿಗೆ ನಡೆದು ಹೋಗೋದು ಎಷ್ಟು ಸುಲಭ ಅಲ್ವಾ? ಆದರೆ ಆದರೆ ನಾನು ನಡಿಲಿಲ್ಲ. ಯಾಕಂದ್ರೆ ನನ್ನ ಲೋಕದಲ್ಲಿ ಪ್ರೀತಿಗೆ ನಿಯಮಗಳಿಲ್ಲ. ಇಲ್ಲಿ ಪ್ರೀತಿ ಒಂದೇ ನಿಯಮ. ಏನೇ ನೆವ ಹೇಳ್ಕೊಂಡ್ರು ಅದಕ್ಕೆ ಅಡ್ಜಸ್ಟ್ಮೆಂಟು, ಕಾಂಪ್ರಮೈಸು ಅಂತ ಏನೇ ಹೆಸರಿಟ್ಕೊಂಡ್ರು ನನ್ನ ನಿಯಮಕ್ಕೆ ಅದು ವಿರುದ್ಧವಾದದ್ದೇ. ಆದರೆ ನಿಮ್ಮನ್ನ ತುಂಬಾ ಇಷ್ಟಪಟ್ಟೆ, ನಿಮ್ಮನ್ನ ಕಂಡು ಭಯಪಟ್ಟೆ, ನಿಮಗೆ ನನ್ನ ಕ್ರೌರ್ಯ ಗೊತ್ತಾಗದೆ ಇರಲಿ ಅಂತ ಮುಚ್ಚಿಟ್ಕೊಂಡೆ, ನಿಮ್ಮ ಕಾವಲಿಗೆ ಆ ಹುಡುಗಿನ ತಂದಿಟ್ಟೆ. ಪ್ರಾರ್ಥನಾಳ ಹೊರತಾಗಿ ಬೇರೆ ಯಾವುದೇ ಹೆಂಗಸಿಗೆ ನಾನು ಏನೇನನ್ನ ಕೊಡೋಕೆ ಸಾಧ್ಯವೋ ಅದನ್ನೆಲ್ಲ ಕೊಟ್ಟೆ. ನನ್ನ ಭಾಷೆಯಲ್ಲಿ ಅದನ್ನ ಕಂಫರ್ಟ್ ಅಂತೀನಿ. ಒಬ್ಬ ಮನುಷ್ಯ ಇನ್ನೊಂದು ಜೀವಕ್ಕೆ ಯಾವುದೇ ಪ್ರತಿಫಲ ನಿರೀಕ್ಷೆ ಮಾಡದೆ ಕೊಡಬಲ್ಲಂತಹದ್ದು. ಅಂತಹ ಕಂಫರ್ಟ್ ಕೊಡೋದಕ್ಕೆ ದೇವರೇ ಆಗ್ಬೇಕಾ ಡಾಕ್ಟರ್ ಊರ್ಮಿಳಾ? ಒಬ್ಬ ಆರ್ಡಿನರಿ ಮನುಷ್ಯನಿಗೆ ದೇವರು ಅಂತ ಹೆಸರಿಟ್ಟು ವಂಚನೆ ಮಾಡಿದ್ರೆ ಅದು ಕ್ಷಮೆಗೆ ಅರ್ಹವಾಗುತ್ತಾ? ಓಡುತ್ತಿದ್ದ ಕಾರಿನಂತೆಯೇ ಒಂದೇ ಗತಿಯಲ್ಲಿ ಮಾತನಾಡಿದ ಹಿಮವಂತ ಇದ್ದಕ್ಕಿದ್ದಂತೆ ಸುಮ್ಮನಾಗ್ಬಿಟ್ಟ. ಕಾರಿನ ಒಳಕ್ಕೂ ಬಂದ್ಬಿಡ್ತು ಕತ್ಲು. ಊರ್ಮಿಳೆಗೆ ಅವನ ಮುಖ ಕಾಣ್ತಾ ಇರಲಿಲ್ಲ. ರಸ್ತೆಯ ಮೇಲಕ್ಕೆ ಹೆಡ್ಲೈಟು ಚೆಲ್ಲುವ ಬೆಳಕು ಮತ್ತು ಎದುರಿನಿಂದ ಆಗೊಮ್ಮೆ ಈಗೊಮ್ಮೆ ಬರ್ತಾ ಇದ್ದ ವಾಹನಗಳ ಬೆಳಕು ಹೊರತುಪಡಿಸಿದ್ರೆ ಕಿಟಕಿಯ ಆಚೆಗೆ ಕಣ್ಣು ಸೀಳ್ಕೊಂಡ್ರೂ ಏನೂ ಕಾಣದ ಕತ್ತಲು. ನಿಸ್ಸಹಾಯಕಳಾಗಿ ಕತ್ತಲನ್ನೇ ದಿಟ್ಟಿಸುತ್ತಾ ಕುಳಿತ್ಬಿಟ್ಲು ಊರ್ಮಿಳ. ಹಿಮವಂತ ಆಡಿದ ಯಾವ ಮಾತುಗಳು ದೇವುವಿನ ಬಡಬಡಿಕೆಗಳಂತೆ ಧ್ವನಿಸುತ್ತಿಲ್ಲ. ಒಬ್ಬ ಫ್ಲರ್ಟ್ ಆ ಕ್ಷಣಕ್ಕೆ ಸಂತೋಷವಾಗುವ ಹಾಗೆ ಮಾತನಾಡೋದನ್ನ ರೂಢಿ ಮಾಡ್ಕೊಂಡಿರ್ತಾನೆ. ಆದ್ರೆ ಹಿಮವಂತನಂತೆ ಗಾಢವಾಗಿ ಪ್ರೀತಿಸಬಲ್ಲ ಮನುಷ್ಯ ಅದನ್ನೇ ಧೇನಿಸಿ ಮಾತನಾಡ್ತಾನೆ. ಅವನ ಪ್ರಶ್ನೆಗಳಿಗೆ ಹಾರಿಕೆಯ ಉತ್ತರ ಕೊಡೋದು ಸಾಧ್ಯವಿಲ್ಲ. ಆದರೆ ಒಂದೇ ಒಂದು ಪ್ರಶ್ನೆಯನ್ನು ತಾನೂ ಕೇಳಬೇಕಾಗಿತ್ತು. ತಾನೇನ್ ಫ್ಲರ್ಟ್ ಅಲ್ಲ, ಹಿಮವಂತನಲ್ಲಿಗೆ ಮತ್ತೇನನ್ನೂ ಬಯಸಿ ಬಂದವಳಲ್ಲ. ನಿಯಮ ತನಗೂ ಇದೆ. ಇದು ಹಿಮವಂತನೇ ಕಲಿಸಿದ ನಿಯಮ. ಕೇಳಬೇಕೆನಿಸಿದ ಒಂದೇ ಒಂದು ಪ್ರಶ್ನೆಯನ್ನ ಇನ್ನು ತಡೆದಿಟ್ಟುಕೊಳ್ಳಲಾರೆ ಅಂತ ಅನ್ನಿಸಿದಾಗ ಕತ್ತಲಲ್ಲೇ ಹಿಮವಂತನ ಮುಖ ದಿಟ್ಟಿಸುವ ಪ್ರಯತ್ನ ಮಾಡಿ ಕೇಳಿಯೇ ಬಿಟ್ಲು.
ಒಂದು ಕಂಫರ್ಟ್ನ ಹೊರತಾಗಿ ಬೇರೇನನ್ನೂ ನಿಮ್ಮಿಂದ ನಿರೀಕ್ಷಿಸೋಕ್ಕೆ ನಾನು ಅರ್ಹಳಲ್ವಾ ಹಿಮು? ಅವಳ ದನಿ ಕಂಪಿಸ್ತಾ ಇತ್ತು. ಪ್ರಶ್ನೆಯಲ್ಲಿ ಆರೋಪ ಇರಲಿಲ್ಲ, ಯಾಚನೆ ಇತ್ತ ಗೊತ್ತಿಲ್ಲ. ಆ ದಟ್ಟ ಕತ್ತಲಲ್ಲಿ ಹಿಮವಂತನ ಮುಖದ ಕವಳಿಕೆಗಳು ಏನೇನು ಬದಲಾಗಿ ಕಡೆಗೆ ಎಲ್ಲಿ ಸ್ಥಿರಗೊಂಡವೆಂಬುದು ಅವಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಅಂಗೈ ಬೆವತು ಹೋಗಿತ್ತು. ಬೇರೇನು ಮಾಡಲು ತೋಚದವಳಂತೆ ಬೆವೆತ ಅಂಗೈಯನ್ನೇ ಅವನ ತೊಡೆಯ ಮೇಲೆ ಇರಿಸಿದ್ಲು. ಆ ಸ್ಪರ್ಶ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀಯಾ ಪ್ಲೀಸ್ ಎಂದು ಗೋಗರೆಯುವಂತಿತ್ತು. Let's have tea ಅಂತ ಅಂದವನೇ ಹಿಮವಂತ ಗಕ್ಕನೆ ಬ್ರೇಕ್ ಹಾಕ್ದ. ಅವನ ಕಾರು ಆಗಲೇ ಆಂಧ್ರದ ಗಡಿಯಲ್ಲಿತ್ತು. ರಸ್ತೆ ಪಕ್ಕದಲ್ಲಿ ಎರಡು ಮೂರು ಪುಟ್ಟ ಟೀ ದುಕಾನುಗಳ ಸಾಲಿತ್ತು. ಒಂದೆಡೆಗೆ ಕಾರು ಪಾರ್ಕ್ ಮಾಡಿ ದೀಪಗಳನ್ನ ಆರಿಸಿ ತಾನೇ ಇಳಿದು ಹೋಗಿ ಟೀ ತಂದ. ಇಬ್ಬರು ಕಾರಿಗೆ ಹೊರಗೆ ನಿಂತು ಆ ಕತ್ತಲಲ್ಲಿ ಏನೊಂದು ಮಾತನಾಡದೆ ಚಹಾ ಕುಡಿದ್ರು. ಹಿಂಬದಿಯ ಸೀಟಿನ ಅಡಿಯಲ್ಲಿದ್ದ ಬಾಟಲಿಯಿಂದ ನೀರು ಪರಸ್ಪರರ ಬೊಗಸೆಗಳಿಗೆ ಹನಿಸಿಕೊಂಡು ಮುಖ ತೊಳೆದುಕೊಂಡ್ರು. ಅವನು ತೊಯ್ದ ಮುಖ ಒರೆಸಿಕೊಳ್ಳಲು ಕಿಸೆಯಿಂದ ಕರ್ಚೀಫು ಹೊರಗೆಳೆಯೋದ್ರೊಳಗಾಗಿ ಊರ್ಮಿಳ ಸರಕ್ಕನೆ ತನ್ನ ಕಾಟನ್ ಸೀರೆಯ ಸೆರಗಿನಿಂದ ಅವನ ಹಣೆ, ಕೆನ್ನೆ, ಕತ್ತು, ಕಿವಿಗಳನ್ನ ಒರೆಸಿದ್ಲು. ಹಿಮವಂತ ಅವಳ ಕಡೆಗೆ ಒಂದು ಕೃತಜ್ಞತೆಯಿಂದ ಬೆರೆತ ನೋಟ ನೋಡ್ದ. ಊರ್ಮಿಳೆ ಏನೂ ಮಾತನಾಡದೆ ಆ ಕತ್ತಲಲ್ಲಿ ಅವನನ್ನ ಸಮೀಪಿಸಿ ಸುಮ್ಮನೆ ಅವನ ಎದೆ ಮೇಲೆ ತಲೆ ಇಟ್ಕೊಂಡು ನಿಂತ್ಕೊಂಡ್ಲು. ಹಿಮವಂತ ಕಡುಗಪ್ಪು ಆಕಾಶದಲ್ಲಿ ನಕ್ಷತ್ರ ಹುಡುಕ್ತಾ ಇದ್ದ. ಕಣ್ಣಲ್ಲಿ ಏಕೋ ನೀರಿದ್ದವು. ಸನ್ನಿವೇಶ ಬದಲಾಗ್ತಾ ಇದೆ. ಹೈದರಾಬಾದ್ನ ಬಂಜಾರಾ ಹಿಲ್ಸ್ನಲ್ಲಿರುವ ಹಿಮಾಂಶು ಹೆಸರಿನ ವಿಶಾಲ ಬಂಗಲೆಯಲ್ಲಿ ಪ್ರಚಂಡ ಮೌನ. ಅವತ್ತೇ ಸಾಯಂಕಾಲ ಮನೆಗೆ ಬಂದಿದ್ದ ಕಟ್ಟ ಕಡೆಯ ಅತಿಥಿಯನ್ನು ಹೊರಕ್ಕೆ ಕಳಿಸ್ಬಿಟ್ಟಿದ್ಲು ಪ್ರಾರ್ಥನಾ. ಇನ್ನು ದೇವು ಬದುಕೋದಿಲ್ಲ ಎಂಬ ಸುದ್ದಿ ಹರಡ್ತಾ ಇದ್ದಂತೆಯೇ ಎಲ್ಲೆಲ್ಲಿಂದಲೋ ನೆಂಟರು, ಗೆಳೆಯರು, ಪರಿಚಿತರು, ಅವನ ತಂದೆಯ ವ್ಯಾಪಾರಸ್ಥ ಮಿತ್ರರು ಎಲ್ಲ ಬಂದ್ಬಿಟ್ಟಿದ್ರು. ಎಲ್ಲರೂ ಅವರಿಬ್ಬರ ನಿಶ್ಚಿತಾರ್ಥಕ್ಕೆ ಬಂದವರೇ. ಹುಡುಗಿಯ ಕಾಲ್ಗುಣ ಎಂಬಲ್ಲಿಂದ ಹಿಡಿದು ಡಾಕ್ಟರ್ಗಳಿಗೂ ಅರ್ಥವಾಗದ ಕಾಯಿಲೆ ತಂದ್ಕೊಂಡಿದ್ದಾನೆ ಅಂತಂದ್ರೆ ದೇವು ಏನೇನು ಮಾಡಿದ್ದನೋ ಎಂಬಲ್ಲಿ ತನಕ ಚರ್ಚೆಯಾಗಿ ಹೋಗಿತ್ತು. ಯಾವುದಕ್ಕೂ ಬಾಯಿ ಹಾಕದೆ, ಏನನ್ನೂ ಕಿವಿಗೆ ಹಾಕಿಕೊಳ್ಳದೆ ಕಾಷ್ಟ ಮೌನ ಧರಿಸಿ ಕುಳಿತು ಬಿಟ್ಟಿದ್ದೆಂದರೆ ದೇಬುವಿನ ತಂದೆ ಚಂದ್ರನಾಥ ಬಂಡೋಪಾಧ್ಯಾಯ. ದೇಬುವಿನ ತಾಯಿ ಹೈದರಾಬಾದ್ನಲ್ಲಿನ ಅಷ್ಟು ದೇವಸ್ಥಾನ ದರ್ಗಾಗಳನ್ನ ಸುತ್ತುತ್ತಾ ಇದ್ರು. ಇನ್ಫೆಂಟ್ ಜೀಸಸ್ನ ಎದುರು ದೇಬುವಿನ ಹೆಸರಿನಲ್ಲಿ ನಿರಂತರವಾಗಿ ಮೋಂಬತ್ತಿ ಉರಿಸಲಾಗ್ತಾ ಇತ್ತು. ಕಾಯಿಲೆ ತೀವ್ರವಾಗ್ತಾ ಇದ್ದಂತೆಯೇ ಬಂಗಲೆಗೆ ಬಂಗಾಲಿ ಬ್ರಾಹ್ಮಣರನ್ನ ಕರೆಸಿ ಹೋಮ ಹವನಗಳನ್ನೆಲ್ಲ ಮಾಡಿ ಆಗಿತ್ತು. ಡಾಕ್ಟರ್ಗಳದೊಂದು ಮೆರವಣಿಗೆಯೇ ಬಂದ್ ಹೋಯಿತು.
ಆದರೆ ದೇಬುವಿನ ಆರೋಗ್ಯದಲ್ಲಿ ಚೇತರಿಕೆಯ ಚಿಕ್ಕ ಆಸೆಯೂ ಗೋಚರಿಸಿರಲಿಲ್ಲ. ಅದು ದಿನಕ್ಕೊಂದು ಸ್ವರೂಪ ತಳೀತಾ ಇತ್ತು. ಇವತ್ತು ತಂದ ಇಂಜೆಕ್ಷನ್ನು ನಾಳೆಗೆ ತಿರಸ್ಕೃತ, ಇವತ್ತು ಬಂದ ಡಾಕ್ಟ್ರು ನಾಳೆಗೆ ಅನವಶ್ಯಕ. ಅವನಂತೂ ಯಾತನೆ, ಪಶ್ಚಾತ್ತಾಪ, ಖಿನ್ನತೆ, ಮೂರ್ಛೆ, ಕನವರಿಕೆಗಳ ಮೂಟೆಯಾಗಿ ಹೋಗಿದ್ದ. ಒಮ್ಮೊಮ್ಮೆ ವಿಕಾರವಾದ ಗೊಗ್ಗರು ದನಿಯಲ್ಲಿ ಕೂಗಿಕೊಳ್ತಾ ಇದ್ದ. ಏನಾಯ್ತು ಅಂತ ಓಡ್ಹೋಗಿ ಕೇಳುವಷ್ಟರಲ್ಲಿ ಅವನ ಪ್ರಜ್ಞೆ ತಪ್ಪಿರ್ತಾ ಇತ್ತು. ಮತ್ತೆ ಎಚ್ಚರಗೊಳ್ಳುವ ಹೊತ್ತಿಗೆ ತನಗೆ ಏನಾಗಿದೆ ಎಂಬುದೇ ದೇಬುವಿಗೆ ನೆನಪಿರ್ತಾ ಇರಲಿಲ್ಲ. ಅವನು ಮಲಗಿದ್ದ ಕೋಣೆಯಲ್ಲಿ ಮನುಷ್ಯ ಮಾತ್ರರೂ ಭರಿಸಲಾಗದಂತಹ ವಾಸನೆ ಹರಡ್ಕೊಂಡ್ಬಿಟ್ಟಿತ್ತು. ಅವನ ಸಾವು ನಿಶ್ಚಿತ ಅಂತ ಘೋಷಿಸಲು ಅಸಲಿಗೆ ಡಾಕ್ಟರ್ಗಳೇ ಬೇಕಿರಲಿಲ್ಲ. ವಾಸನೆ ಅಷ್ಟು ಭಯಾನಕವಾಗಿತ್ತು. ಏನು ತೊಳೆದರೂ, ಏನು ಸಿಂಪಡಿಸಿದರೂ, ಬಿಟ್ಟು ಬಿಡದೆ ಅಗರಬತ್ತಿ ಉರಿಸಿದರೂ ಕೊಳೆತ ಕರಳುಗಳಿಂದ, ಕೀವುಗಟ್ಟಿದ ಬೆನ್ನಿನ ಅಡಿಯಿಂದ ಬುದ ಬುದನೆ ಎದ್ದು ಬರ್ತಾ ಇದ್ದ ದುರ್ಗಂಧದ ಅಲೆಗಳು ಕ್ಷಣಾರ್ಧದಲ್ಲಿ ಆ ಕೋಣೆಯನ್ನ ಅಸಹನೀಯಗೊಳಿಸಿ ಬಿಡ್ತಾ ಇದ್ವು. ದೇಬುವಿನ ತಾಯಿ ಕೂಡ ಮುಖಕ್ಕೆ ಮಾಸ್ಕ್ ಕಟ್ಟಿಕೊಂಡು ಎರಡು ನಿಮಿಷದ ಮಟ್ಟಿಗೆ ಕೋಣೆಯೊಳಗೆ ಬಂದು ಯಾವುದೋ ಗುಡಿಯ ಕುಂಕುಮ ತಂದು ದೇಬುವಿನ ಹಣೆಗೆ ಇಟ್ಟು ಉಮ್ಮಳಿಸಿ ಬರುವ ದುಃಖ ತಡೆಯಲಾರದೆ ಹೊರಕ್ಕೆ ಹೋಗ್ಬಿಡ್ತಾ ಇದ್ದಳು. ಆದರೆ ಉದ್ವೇಗಕ್ಕೆ ಒಳಗಾಗದೆ, ಅಂಥ ವಾಸನೆಯಲ್ಲೂ ಮುಖಕ್ಕೆ ಮಾಸ್ಕ್ ಕಟ್ಟಿಕೊಳ್ಳದೆ, ಕೈಗಳಿಗೆ ಗ್ಲೌಸ್ ಕೂಡ ಧರಿಸದೆ, ಬದಲಾಗುತ್ತಿರುವ ದಿನಗಳ ಅರಿವೂ ಇಲ್ಲದೆ ಕುಳಿತು ಬಿಟ್ಟಿದ್ದವಳು ಅಂತಂದ್ರೆ ಒಬ್ಬ ಪ್ರಾರ್ಥನಾ ಮಾತ್ರ. ಅವಳು ಊಟ ಮಾಡಿ ದಿನಗಳೇ ಆಗಿದ್ದವು. ಬೆಳಗ್ಗೆ ಅದೇ ಕೋಣೆಗೆ ಹೊಂದಿಕೊಂಡಂತಿದ್ದ ಬಾತ್ರೂಮ್ನಲ್ಲಿ ಸ್ನಾನ ಮಾಡಿ ಶುಭ್ರವಾದದ್ದೊಂದು ಸೀರೆ ಉಟ್ಟು ದೇಬುವಿನ ಪಕ್ಕದಲ್ಲಿ ಸ್ಥಾಪಿತಳಾಗ್ಬಿಟ್ಲು ಅಂತಂದ್ರೆ ಯಾವಾಗಲೂ ಒಂದು ತೆಕ್ಕೆ ನಿದ್ರೆ. ದೇಬು ಸಣ್ಣಗೆ ನರಳಿದರೂ ಎಚ್ಚರವಾಗ್ಬಿಡ್ತಾ ಇತ್ತು. ಯಾವ ಜನ್ಮದ ಋಣವೋ ಈ ಹುಡುಗಿಯದು. ನಿಟ್ಟುಸಿರಾಗ್ತಾ ಇದ್ರು ಚಂದ್ರನಾಥ ಬಂಡೋಪಾಧ್ಯಾಯ. ಯಾವ ಜನ್ಮದ ಋಣವೋ ಅಥವಾ ಕರ್ಮದ ತಿನಿಸೋ, ನಾಳೆ ನೋಡೋಣ.